ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. sneha ರಾಣಿ ಮನೆಗೆ ಬಂದು, ಅಂಕಲ್ ನೀವು ಹೇಳಿದ ಸತ್ಯನ ಅಂಕಲ್, ರಾಣಿ ಸತ್ಯ ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದಾಳ ಅಂತಾಳೆ. ಹೌದಮ್ಮ, ಅವಳು ನಿಮ್ಮ ಕಷ್ಟದಲ್ಲಿ ನಿಮ್ಮ ಜೊತೆಯಾಗಿ ನಿಲ್ಲೋದಕ್ಕೆ ಒಪ್ಕೊಂಡಿದ್ದಾಳೆ ಅಂತಾರೆ ರಾಣಿಯಪ್ಪ. ರಾಣಿ prema ಚಿಕ್ಕ ವಯಸ್ಸಿಂದ ಗೆಳತಿಯರು, ಅದಕ್ಕೆ ಅವಳು ಅವಳ ಗೆಳತಿನ ಬಿಟ್ಕೊಟ್ಟಿಲ್ಲ. ಆದರೆ ಈಗ ಅವಳು ನೀವು ಹೇಳ್ದಂಗೆ ಕೇಳ್ತಾಳಂತೆ ಅಂತಾಳೆ ರಾಣಿಯಮ್ಮ. Rani, thank you so much, ನಿನಗೆ ನನಗೆ ಎಂಥ ದೊಡ್ಡ ಉಪಕಾರ ಮಾಡ್ತಿದ್ಯಾ ಗೊತ್ತಾ? ಇದಕ್ಕೆ ನಿನಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ರಾಣಿ. ನೀನೇನಾದರೂ ನನ್ನ ಪರ ನಿಂತ್ಕೊಂಡ್ರೆ ನಾನು ನಿನ್ನ ಲೈಫ್ನ ಸೆಟ್ಲ್ ಮಾಡ್ತೀನಿ, ನನಗೆ ನಿನಗೆ ಯಾವ ಕಷ್ಟ ತೊಂದರೆನೂ ಬರಲ್ಲ. ಹಾಗೆ ನೀನು ಯಾರ ಮನೆ ಕೆಲಸಕ್ಕೆ ಹೋಗೋದು ಬೇಡ, ನೀನು ಅಪ್ಪ ಅಮ್ಮ ಎಲ್ಲರೂ ಖುಷಿಯಾಗಿರ್ಬೋದು ರಾಣಿ. ನನಗೊತ್ತು prema ತೊಂದರೆಯಲ್ಲಿ ಸಿಕ್ಕಾಕೋತಾಳೆ ಅಂತ ನಿನ್ನ ಮನಸ್ಸು ಚಟ್ಪಡಿಸ್ತಿದೆ ಅಲ್ವಾ? ಆದರೆ ಯೋಚನೆ ಮಾಡು, ಯಾರಾದರೂ ಮೋಸ ಮಾಡಿ ಮದುವೆ ಆಗೋದು ಒಳ್ಳೇದಾ? ಹಾಗೇನಾದರೂ ಆದರೆ ಅವ್ರು ಸುಖವಾಗಿ ಬಾಳ್ತಾರಾ? ನೀನು ಯೋಚನೆ ಮಾಡಬೇಡ, ನಿಮ್ಮ ಯಾರಿಗೂ ಮೋಸ ಮಾಡ್ತಿಲ್ಲ, ಸತ್ಯನೂ ಹೇಳ್ತಿದ್ಯಾ ಅಷ್ಟೇ, ಹಾಳಾಗ್ತಾ ಇರೋ ರಾಮ್ ಜೀವನನ ಸರಿಪಡಿಸ್ತಿದ್ಯಾ. ಅದಕ್ಕೆ ಅಂಕಲ್ ರಾಣಿ ಸತ್ಯ ಹೇಳಿದ ದಿನ ನಾನು ನಿಮಗೆ ನಿಮ್ಮ ಹೆಸರಲ್ಲಿ ಒಂದು ಸೈಟ್ನ ಬರೆದು ಕೊಡ್ತೀನಿ, that's my promise ಅಂತಾಳೆ sneha. ರಾಣಿ ಯಾವತ್ತು ಬರಬೇಕು, ಯಾವತ್ತು ಸತ್ಯ ಒಪ್ಕೋಬೇಕು ಹೇಳಮ್ಮ ಅಂತಾರೆ ರಾಣಿಯಪ್ಪ. ಆದಷ್ಟು ಬೇಗ ಅಂಕಲ್, ಆದರೆ ಈ prema ತುಂಬ ಶಾರ್ಪ್ ಇದ್ದಾಳೆ, ಈ ವಿಚಾರ ಏನಾದರೂ ಅವಳಿಗೆ ಗೊತ್ತಾದರೆ ಏನಾದರೂ ಮಾಡಿ ರಾಣಿ ಮನಸ್ಸನ್ನು ಬದಲಾಯಿಸ್ಬಿಡ್ತಾಳೆ. ಹಾಗಾಗಬಾರ್ದು ಅಂದರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಈಗ ನಿಮ್ಮ ಫೋನ್ನ ಸ್ವಿಚ್ ಆಫ್ ಮಾಡಿ ಮಾಡಿಕೊಂಡು ನನ್ನ ಜೊತೆ ಬನ್ನಿ ಅಂತಾಳೆ sneha. ಏನು ನಿಮ್ಮ ಜೊತೆ ಬರಬೇಕಾ, ಎಲ್ಲಿಗೆ ಮೇಡಮ್ ಅಂತಾಳೆ ರಾಣಿ. ನಾನು ನಿಮ್ಮನ್ನೆಲ್ಲ ಒಂದು ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಪಂಚಾಯತಿ ದಿನ ನೀವೆಲ್ಲರೂ ಬಂದು ಸಾಕ್ಷಿ ಹೇಳಿದರೆ ಅಷ್ಟೇ ಸಾಕು ಅಂತಾಳೆ sneha. ರಾಣಿ ನಿನ್ನ ಫೋನ್ ಕೊಡಮ್ಮ ಅಂತಾರೆ ಅಪ್ಪ. ರಾಣಿ ಫೋನ್ನ ಕೊಡ್ತಾಳೆ. Prema, your chapter is closed, Ram ಇನ್ನು ಮುಂದೆ ನನ್ನವನು, ನನ್ನ ಗಂಡ ಅಂತ prema ಯೋಚನೆ ಮಾಡಿ ಅವರನ್ನೆಲ್ಲ ಕರ್ಕೊಂಡು ಹೋಗ್ತಾಳೆ. ಈಚೆ ಮಹಾದೇವ ಕಾವ್ಯ ಕಾರಲ್ಲಿ ಹೋಗ್ತಿರ್ತಾರೆ. ಆಗ ಮಹಾದೇವ ಪ್ರೀತಿ ಪ್ರೀತಿಸೆ ಅಂತ ಸಾಂಗನ್ನು ಹೇಳ್ತಾನೆ. ಆಗ ಕಾವ್ಯ, ವಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆ ಎಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು ಅಂತ ಸಾಂಗ್ ಹೇಳ್ತಾಳೆ. ಕಮಾನು ಡಾರ್ಲಿಂಗ್ ಅಂತ ಮಹಾದೇವ ಸಾಂಗನ್ನು ಹೇಳ್ತಾನೆ. ಹೀಗೆ ಒಬ್ರಿಗೊಬ್ಬರು ಟಾಂಟಾಗಿ ಸಾಂಗ್ ಹೇಳ್ತಾರೆ. ನಂತರ ಕಾವ್ಯ ಸಿಟ್ಟಿಂದ ಇವಾಗ ಹಾಡನ್ನು ಹೇಳೋದು ನಿಲ್ಲಿಸಿದ್ರೆ ಸರಿ, ಇಲ್ಲ ಅಂದರೆ ಅಂತಾಳೆ. ದಾರಿ ಸಾಗೋದು ಬೇಡವಾ ಅಂತಾಳೆ ಮ ಅಂತಾನೆ ಮಹಾದೇವ. ಆಗ ಕಾವ್ಯ ರಾಣಿ ಕಾರಲ್ಲಿ ಹೋಗ್ತಾ ಇರೋದನ್ನು ನೋಡಿ ನಿಲ್ಲಿಸು ಅಂತಾಳೆ. ಕಾರ್ ನಿಲ್ಲಿಸಿ ಏನು ನೋಡ್ತಿದ್ಯಾ ಅಂತಾನೆ ಮಹಾದೇವ. ಮನೆಗೆ ಹೊರಡು ಈಗ ಅಂತಾಳೆ ಕಾವ್ಯ. ರಾಣಿ ಬಗ್ಗೆನೇ ಯೋಚನೆ ಮಾಡ್ತಾಳೆ ಕಾವ್ಯ. ಈಚೆ ಮಹೇಶ್ವರಿ ಕಿಟ್ಟಿ ದೇವಸ್ಥಾನದಲ್ಲಿ ನಿಂತಿರ್ತಾರೆ. sneha ಯಾಕೆ ಇಲ್ಲಿಗೆ ಬರೋಕೆ ಹೇಳಿದ್ಲು ಅಂತಾರೆ ಮಹೇಶ್ವರಿ. ಏನೂ ಹೇಳಿಲ್ವಾ ನಿನ್ನ ಹತ್ರ ಅಂತಾನೆ ಕಿಟ್ಟಿ. ಇಲ್ಲ, ಮುಖ್ಯವಾದ ವಿಷಯ ಅಂದ್ಲು ಅಷ್ಟೇ, ಟೈಮ್ ಬೇರೆ ಆಗ್ತಿದೆ, ಇವಳು ಬರ್ತಾಳೋ ಇಲ್ವೋ ಗೊತ್ತಾಗ್ತಿಲ್ವಲ್ಲ ಅಂತಾರೆ ಮಹೇಶ್ವರಿ. ಆಗ sneha ಬಂದು ನಿಮಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾಳೆ. ಏನು ವಿಷಯ ಅಂತಾರೆ ಮಹೇಶ್ವರಿ. ಅತ್ತೆ, ನಾವಿಬ್ಬರು ಕಂಡಿರೋ ಕನಸು ನನಸಾಗ್ತಿದೆ, ಫೈನಲಿ ರಾಣಿ ಎಲ್ಲ ಸತ್ಯನೂ ಬಾಯಿ ಬಿಟ್ಲು. ರಾಮ್ ಫೋನನ್ನು ಪ್ರೇಮಗೆ ಕೊಟ್ಟಿದ್ದು ಅವಳೇ ಅಂತ ಒಪ್ಕೊಂಡಿದ್ದಾಳೆ. prema ರಾಮ್ ನಂಬರಿಂದ ತನಗೆ ತಾನೇ ಮೆಸೇಜ್ ಕಳಿಸ್ಕೊಂಡಿದ್ದಾಳೆ ಅನ್ನೋದನ್ನು ಒಪ್ಕೊಂಡಿದ್ದಾಳೆ ಅಂತಾಳೆ sneha. ನಿನ್ನ ಮುಂದೆ ಒಪ್ಕೊಂಡ್ರೆ ಏನಾಯಿತು, ಎಲ್ಲರ ಮುಂದೆ ಒಪ್ಕೋಬೇಕಲ್ಲ ಅಂತಾನೆ ಕಿಟ್ಟಿ. ರಾಣಿ ಈಗ ಎಲ್ಲ ಸತ್ಯನೂ ಹೇಳೋಕೆ ರೆಡಿ ಇದ್ದಾಳೆ ಅಂತಾಳೆ sneha. ತುಂಬ ಖುಷಿಯಾಗ್ತಿದೆ sneha, ಈ ವಿಷಯ ಏನಾದರೂ ಬ್ಲ್ಯಾಸ್ಟ್ ಆದರೆ ಕಥೆನೇ ಬೇರೆ ಆಗ್ತ ಆಗುತ್ತೆ sneha.
ಆ ದೇವರು ನಮ್ಮ ಕಡೆ ಇದ್ದಾನೆ, ಅದಕ್ಕೆ ನಮಗೆಲ್ಲ ಒಳ್ಳೆಯದಾಗ್ತಿದೆ ಅಂತಾರೆ ಮಹೇಶ್ವರಿ. ಅತ್ತೆ ಮಾಡಿದ್ದು ದೇವರಲ್ಲ ನಾನು. ಸರಿ ಸರಿ, ನಾವೀಗ ಸುಮ್ಮನೆ ಇರೋದು ಬೇಡ, ಎಲ್ಲರನ್ನ ಪಂಚಾಯಿತಿ ಸೇರಿಸ್ಬೇಕು, ಆ ಪ್ರೇಮನ ಅಸಲಿ ಮುಖನ ಎಲ್ಲರ ಮುಂದೆ ಬಯಲು ಮಾಡಬೇಕು, ವಿತ್ I witness ಅಂತಾಳೆ sneha. ಪಂಚಾಯಿತಿ ಸೇರಿಸೋದು ಯಾರು? ನಿನ್ನ ಮಾತನ್ನ ಆ ಕಲ್ಯಾಣಿ ಮನೆಯವರು ಒಪ್ಕೋಬೇಕಲ್ಲ, ಕಷ್ಟ ಇದೆ ಅಂತಾನೆ ಕಿಟ್ಟಿ. ಕಿಟ್ಟಿ ಹೇಳ್ತಿರೋದು ಸತ್ಯ sneha, ಈಗ ಎಲ್ಲ ನಿನ್ನ ಕೈನಲ್ಲಿದೆ, ಏನೇ ಮಾಡೋದಿದ್ರು ನೀನೇ ಮಾಡಬೇಕು, ಆದರೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತಾರೆ ಮಹೇಶ್ವರಿ. ಏನು ಹೇಳಿ ಆಂಟಿ ಅಂತಾಳೆ sneha. ಆಗ ಮಹೇಶ್ವರಿ ಪ್ಲ್ಯಾನ್ನ ವಿವರಿಸ್ತಾಳೆ. ಸೂಪರ್ ಐಡಿಯಾ ಅತ್ತೆ, ನೀವೀಗ ಮನೆಗೆ ಹೋಗಿ ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತಾಳೆ sneha. ನೀನು ಯಾವಾಗ ಬರ್ತೀಯಾ ಅಂತಾನೆ ಕಿಟ್ಟಿ. ನಾನೊಂದು ಕಡೆ ಹೋಗಬೇಕು, ಅಲ್ಲಿ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ಆ ಕೆಲಸ ಏನಾದರೂ ಆದರೆ ಆಟ ಇನ್ನಷ್ಟು ಎಕ್ಸೈಟಿಂಗ್ ಆಗಿರುತ್ತೆ ಅಂತಾಳೆ sneha. ಈಚೆ ರಾಮ್ prema ವೀಡಿಯೋ ಕಾಲ್ ಮಾಡ್ತಿದ್ದಾಳೆ ಅಂತ ಫೋನ್ನ ನೋಡ್ತಾನೆ. ರಾಮ್, ಇಲ್ಲಿ ನೋಡು, ಬಟ್ಟೆ ಎತ್ಕೋತಿದ್ದೀನಿ, ಈಗ ಹೋಗಿ ಬಟ್ಟೆ ಪ್ಯಾಕ್ ಮಾಡೋದೆ, ನಾಳೆ ಮನೆಗೆ ಬಂದುಬಿಡೋದೆ ಅಂತಾಳೆ prema. ಪೂಜೆ ಮುಗೀತಾ ಅಂತಾನೆ ರಾಮ್. ಹ್ಞೂ ಮುಗೀತು, ನಾಳೆ ಮನೆಗೆ ಬರ್ತೀನಿ ಅಂತಾಳೆ prema. ಹೌದಾ, ಒಳ್ಳೇದಾಯಿತು ಮತ್ತೆ ಅಂತಾನೆ ರಾಮ್. ಬಟ್ಟೆ ಇಸ್ತ್ರಿ ಮಾಡಿ ಕಬಾರ್ಡಲ್ಲಿಟ್ಟಿದ್ದೆ, ನಿನಗೆ ಸಿಕ್ತಾ ಅಂತಾಳೆ prema. ಹ್ಞೂ ತಗೊಂಡಿದ್ದೀನಿ ನೋಡು, ಅದನ್ನೇ ಹಾಕ್ಕೊಂಡಿದ್ದೀನಿ, ಮತ್ತೇನಾದರೂ ಇದೆಯಾ ಅಂತಾನೆ ರಾಮ್. ನಾಳೆ ಬರ್ತೀನಲ್ಲ ಹಾಗೆ ಮಾತಾಡೋಣ, ಬಾಯ್ ಅಂತ ಕಾಲ್ ಕಟ್ ಮಾಡಿ ತಿರುಗುವಾಗ ಅವಳ ಮುಂದೆ sneha ನಿಂತಿರ್ತಾಳೆ. ಏಯ್ ನೀನೇನೇ ಇಲ್ಲಿ ಮಾಡ್ತಿದ್ಯಾ ಅಂತಾಳೆ prema. ರಾಮ್ ಮನೆಗೆ ವಾಪಸ್ ಹೋಗೋದಕ್ಕೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಿದ್ಯಾ ಅಂತಾಳೆ sneha. ಅದನ್ನು ಕಟ್ಕೊಂಡು ನಿನಗೇನಾಗಬೇಕು, ನೀನು ಯಾಕೆ ಬಂದಿದ್ಯಾ ಹೇಳು ಅಂತಾಳೆ prema. ನಿನ್ನ ಮನೆ ನೋಡಬೇಕಾಗಿತ್ತು ಅದಕ್ಕೆ ಬಂದೆ ಅಂತ sneha ಮನೆ ಒಳಗೆ ಹೋಗ್ತಾಳೆ. ಆಗ ಕಾವ್ಯ ಎದುರುಗಡೆ ಬಂದು, ಹಲೋ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತಾಳೆ. ನಿಮ್ಮನೆ ನೋಡೋದಕ್ಕೆ ಅಂತಾಳೆ sneha. ಕರೀದೆ ಮನೆಗೆ ಬರೋರನ್ನ ಮರ್ಯಾದಸ್ಥರು ಅನ್ನಲ್ಲ ಅಂತಾಳೆ prema. ಮರ್ಯಾದೆ ಗೌರವದ ಬಗ್ಗೆ ನೀ ನನಗೆ ಹೇಳ್ಕೊಡ್ಬೇಕಾಗಿಲ್ಲ, ನನ್ನ ನನ್ನ ಫ್ಯಾಮಿಲಿ ಹೆಸರು ಬಗ್ಗೆ ಊರಲ್ಲಿ ಕೇಳು, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ ನಿನಗೆ ಗೊತ್ತಾಗುತ್ತೆ ಅಂತಾಳೆ sneha. ಅದನ್ನು ಕಟ್ಕೊಂಡು ನಮಗೇನೂ ಆಗಬೇಕಾಗಿಲ್ಲ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅದಕ್ಕೆ ಉತ್ತರ ಕೊಡು, ಇಲ್ಲ ಅಂದರೆ ಬೇರೆ ರೀತಿಯಲ್ಲೇ ಕೇಳಬೇಕಾಗುತ್ತೆ ಅಂತಾಳೆ ಕಾವ್ಯ. ನಿನಗೊಂದು ಸತ್ಯನ ರಿಯಲೈಸ್ ಮಾಡೋಕ್ಕೆ ಬಂದಿದ್ದೀನಿ, ರಾಮ್ ಮನೆಗೆ ವಾಪಸ್ ಹೋಗ್ತೀನಿ ಅಂತ ಕನಸನ್ನು ಕಾಣ್ತಿದ್ಯಲ್ಲ ಅದನ್ನು ಬಿಟ್ಬಿಡು, ಯಾಕಂದರೆ ನೀನಿವತ್ತು ಅವನ ಮನೆಗೆ ಹೋಗಲ್ಲ ಅಂತಾಳೆ sneha. ಅದ್ಯಾಕೆ ಕೋಳಿ ತಿಪ್ಪಲೆ ತಿಪ್ಪೇಲಿ ಕಾಲು ಕೆರೆದಂಗೆ ನೀನು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತೀಯಾ ಅಂತಾಳೆ prema. ಇಷ್ಟು ದಿನ ನಡೆದಿದ್ದು ಒಂದು ಲೆಕ್ಕ, ನಾಳೆಯಿಂದ ನಡೆಯೋದೇ ಇನ್ನೊಂದು ಲೆಕ್ಕ ಕಣೆ prema. ಆ್ಯಕ್ಚುಲಿ ನೀನು ಇರೋ ಅವತಾರಕ್ಕೆ ಈ ಮನೆ ಈ ವಾತಾವರಣನೇ ಸರಿ, ನೀನು ಇಷ್ಟಕ್ಕೆ ಲಾಯಕ್ಕು, ಸುಮ್ಮನೆ ದೊಡ್ಡ ಮನೆ ಕನಸು ಕಾಣೋಕ್ಕೆ ಹೋಗಬೇಡ, ಯಾಕಂದರೆ ಇನ್ಮೇಲಿಂದ ನಿನ್ನ ಪರ್ಮನೆಂಟ್ ಅಡ್ರೆಸ್ ಇದೇನೆ ಅಂತಾಳೆ sneha. ಬುದ್ಧಿ ಸ್ಥಿಮಿತ ಕಳ್ಕೊಂಡಾಗ ನಾಲಿಗೆ ಹಿಡಿತ ತಪ್ಪುತ್ತಂತೆ, ಅದಕ್ಕೆ ನಿನ್ನ ನಾಲಿಗೆ ಏನೇನೋ ಮಾತಾಡ್ತಿದೆ, ಹೋಗಲಿ ಹೋಗಿ ಮೊದಲು ಒಳ್ಳೆ ಡಾಕ್ಟ್ರಿ ಹತ್ರ ತೋರಿಸ್ಕೊ ಅಂತಾಳೆ prema. ಆಗ prema ಅಪ್ಪ ಅಮ್ಮ ಬರ್ತಾರೆ. sneha ಫೋನಲ್ಲಿ ಹೌದಾ ಎಲ್ಲ ರೆಡಿಯಾಗಿದೆಯಾ, ಸರಿ ವೆರಿ ಗುಡ್, ನಾನು ಈಗಲೇ ಬರ್ತೀನಿ ಅಂತ. ಏಯ್ prema, ಇವಾಗ ನಾನು ಹೇಳ್ತೀನಿ ಕಣೆ, ಒಂದು ಮಾತು ನೆನ್ಪಿಟ್ಕೊ, ನೀನು ನನಗೆ ಕೊಟ್ಟಿದ್ದ ನೋವೆಲ್ಲ ನಾನು ವಾಪಸ್ ಕೊಡ್ತೀನಿ, ನನ್ನಿಂದ ಕಿತ್ಕೊಂಡಿದ್ದನ್ನು ವಾಪಸ್ ಪಡ್ಕೋತೀನಿ. ಇಷ್ಟು ದಿನ ನಿನ್ನ ಕೈ ಹಿಡ್ದಿದ್ದ ಅದೃಷ್ಟ ಬಿಟ್ಟೋಯ್ತು, ಅದು ಈಗ ನನ್ನ ಕೈ ಹಿಡಿದಿದೆ, ಇನ್ನು ಮುಂದೆ ನಾನು ಅಂದ್ಕೊಂಡಂಗೆ ಆಗೋದು ಅಂತ sneha ಹೋಗ್ತಾಳೆ. prema ಏನಂತಮ್ಮ ಅವಳದ್ದು, ಅವಳ ಮಾತಿನರ್ಥ ಏನು ಅಂತಾರೆ ಅಪ್ಪ. ಅವಳು ಯಾವಾಗಲೂ ಹಾಗೆ ಜಗಳ ಆಡೋಕೆ ಬರ್ತಾಳೆ, ಅವಳು ಹಾಗೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ prema ರೂಮಿಗೆ ಬಂದು sneha ಯಾಕೆ ಹಾಗೆ ಮಾತಾಡಿದ್ಲು, ಅವಳ ಉದ್ದೇಶ ಏನು, ಏನು ಪ್ಲಾನ್ ಮಾಡಿದ್ದಾಳೆ ಅಂತ ರಾಣಿ ಹೇಳಿದ್ದು, ಬುಡ್ಬುಡಿಕೆ ಅವನು ಹೇಳಿದ್ದು ಮಾತನ್ನು ನೆನ್ಪು ಮಾಡಿಕೊಂಡು ಏನೋ ತಪ್ಪು ನಡೀತಿದೆ, ಆ ಬುಡ್ಬುಡಿಕೆ ಅವನು ಹೇಳಿದ್ದು ಸುಮ್ಮನೆ ಅಲ್ಲ ಅನಿಸುತ್ತೆ, ನನ್ನ ಈ ಸುಳ್ಳಿಂದ ಕಷ್ಟ ಕಾದಿದ್ಯಾ, ರಾಣಿ ಕ್ಷಮೆ ಕೇಳೋದಿಕ್ಕೂ ಆ sneha ಹಾಗೆ ಮಾತಾಡೋದಕ್ಕೂ ಏನೋ ಕಾರಣ ಇದೆ ಅಂತ ಅನ್ನಿಸ್ತಿದೆಯಲ್ಲ, ರಾಣಿ ಹತ್ರನೇ ಮಾತಾಡ್ತೀನಿ ಅಂತ ಕಣ್ಣೀರನ್ನು ಒರೆಸ್ಕೊಂಡು ಅವಳಿಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ. ರಾಣಿ ಹತ್ರ ಮಾತಾಡಲೇಬೇಕು, ಅವಳ ಹತ್ರ ಹೋಗಲೇಬೇಕು ಅಂತ prema ಹೊರಡ್ತಾಳೆ. ಈಚೆ ಮಹೇಶ್ವರಿ ಸೋಫಾ ಮೇಲೆ ಕೂತ್ಕೊಂಡು ಈ sneha ಎಲ್ಲಿಗೆ ಹೋದ್ಲು, ಯಾಕಿನ್ನೂ ಬಂದಿಲ್ಲ, ಬಂಗಾರದಂಥ ಅವಕಾಶ ಬಿಟ್ಟರೆ ಸಿಗಲ್ಲ, ಇಷ್ಟೊತ್ತಿಗೆ ಅವಳು ಇಲ್ಲಿ ಇರಬೇಕಾಗಿತ್ತು ಅಂತಾರೆ. ಹೌದಕ್ಕ, ಈ ಪ್ಲ್ಯಾನ್ ಕೆಲಸ ಮಾಡದೇ ಇದ್ದರೆ ತುಂಬ ಕಷ್ಟ ಅಂತಾನೆ ಕಿಟ್ಟಿ. ಆಗ sneha ಬ್ಯಾಂಡ್ ವಾದ್ಯದ ಜೊತೆ ಕ ಕಲ್ಯಾಣಿ ಮನೆ ಮುಂದೆ ಬರ್ತಾಳೆ. ಅಮ್ಮ ಬಾ ಅಮ್ಮ, ಏನು ಅಂತ ನೋಡು ಬಾ ಅಂತ ಪೂರ್ಣಿಮೆ ಮಹೇಶ್ವರನ ಕರ್ಕೊಂಡು ಬರ್ತಾಳೆ. ಆಗ sneha ಹುಲಿ ಕುಣಿತ ಕುಣಿತಾ ಇರ್ತಾಳೆ. ಮಹೇಶ್ವರಿ ಏನಾಗ್ತಾಳೆ. ಆಗ ಕಲ್ಯಾಣಿ ಶ್ರೀಧರ್ ಎಲ್ಲರೂ ಬರ್ತಾರೆ. ನಿಲ್ಲಿಸಿ ಅಂತ ಕಲ್ಯಾಣಿ ಕೂಗ್ತಾರೆ. ಏನಿದು ಹುಚ್ಚಾಟ, ಅಕ್ಕಪಕ್ಕದವರು ಏನು ಅನ್ಕೊಳ್ತಾರೆ ಅಂತಾರೆ ಕಲ್ಯಾಣಿ. ಯಾರು ಏನು ಅನ್ಕೋತಾರೆ ಅಂತ ನಾನು ಬದುಕಲ್ಲ ಅತ್ತೆ, ನನಗೆ ಹೇಗೆ ಬದುಕಬೇಕನ್ಸುತ್ತೋ ನಾನು ಹಾಗೆ ಬದುಕೋದು ಅಂತಾಳೆ sneha. sneha ಏನಿದೆಲ್ಲ, ನಮ್ಮನೆಗೆ ಕಾಲು ಬೇಡ ಕಾಲಿಡಬೇಡ ಅಂದಿದ್ದೆ ತಾನೇ, ಮತ್ತೆ ಯಾಕೆ ಬಂದೆ ಅಂತಾರೆ ಕಲ್ಯಾಣಿ. ಮನೆ ಒಳಗೆ ಬರೋ ಹಾಗಿಲ್ಲ ಅಂತ ನೀವೇ ಹೇಳಿದ್ರಲ್ಲ, ನಿಮ್ಮನ್ನು ಹೇಗೆ ಆಚೆ ಕರೆಸೋದು, ಅದಕ್ಕೆ ಈ ಸೆಟಪ್ ಎಲ್ಲ ಅಂತಾಳೆ sneha. ಅಮ್ಮ ಮಹಾತಾಯಿ, ಈಗ ನಾವು ಹೊರಗಡೆ ಬಂದಿದ್ದೀವಲ್ವಾ, ಅದೇನು ಹೇಳಬೇಕೋ ಕೇಳಬೇಕೋ ಕೇಳು ಅಂತಾರೆ ಶ್ರೀಧರ. ದೊಡ್ಡತ್ತೆ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು, ಮಾವ ಮನೆ ಒಳಗಡೆ ಬರಬೇಡ ಅಂದವರೇ, ನನ್ನ ಸೊಸೆ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಂತ ಹೇಳೋಕೆ ಬಂದಿದ್ದೀನಿ ಅಂತಾಳೆ sneha. ಶ್ರೀಧರ ಮೊದಲು ಇವಳನ್ನು ಇಲ್ಲಿಂದ ಹೋಗೋದಕ್ಕೆ ಹೇಳು ಅಂತಾರೆ ಕಲ್ಯಾಣಿ. ಹೋಗ್ತೀನಿ ಅತ್ತೆ, ಆದರೆ ಈ ತಾಳಿನ ರಾಮ್ ಕೈಯಿಂದ ನನ್ನ ಕುತ್ತಿಗೆಗೆ ಕಟ್ಸ್ಕೊಂಡ್ಮೇಲೆ ಈ ಮನೆಗೆ ಅಫಿಷಿಯಲ್ ಆಗಿ ಸೊಸೆಯಾಗಿ ಕಾಲಿಡ್ತೀನಿ ಅಂತ ತಾಳಿನ ತೋರಿಸ್ತಾಳೆ sneha. ಸತ್ಯವಾನ್ ಏನು ಅಂತ ಎಲ್ರಿಗೂ ಗೊತ್ತಾಗಬೇಕು ಅಂದರೆ ಪಂಚಾಯತಿ ನಡಿಬೇಕು ಅಂತಾಳೆ. ಒಂದು ವೇಳೆ prema ಅಪರಾಧಿ ಅಂತ ನೀನು ಸಾಬೀತು ಮಾಡಿದ್ದೆ ಆದರೆ ಆ ಕ್ಷಣದಲ್ಲಿ ಆ ಸ್ಥಳದಲ್ಲಿ ರಾಮ್ ಕೈಯಿಂದ ನಿನ್ನ ಕುತ್ತಿಗೆಗೆ ತಾಳಿನ ಕಟ್ಟಿಸ್ತೀನಿ ಅಂತ ಸ್ನೇಹಗೆ ಕಲ್ಯಾಣಿ ಮಾತು ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.